ಆತ್ಮೀಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ, ನಿರ್ಮಾಪಕ, ನಿರ್ದೇಶಕ, ಪ್ರಚಂಡ ಕುಳ್ಳಾರೆಂದೇ ಪ್ರಖ್ಯಾತರಾಗಿದ್ದ ದ್ವಾರಕೀಶ್ ಸುದೀರ್ಘ ಐವತ್ತು ವರ್ಷಗಳ ಚಿತ್ರರಂಗಕ್ಕಾಗಿ ದುಡಿದು ಕಲಾ ಸೇವೆ ಮಾಡಿರುವ ದರ್ಶನ್ ರವರು ಇಳಿ ವಯಸ್ಸಿನಲ್ಲಿ ಆರಾಮವಾಗಿ ಸುಖಕರವಾಗಿ ಜೀವನ ಮಾಡಬೇಕಾದ ಸಂದರ್ಭದಲ್ಲಿ ಸಂಕಷ್ಟದ ಜೀವನವನ್ನು ನಡೆಸಿದರು. ಸಾಲ ತೀರಿಸೋಕೆ ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಹದಿನೈದು ಮನೆಗಳನ್ನು ಮಾರಾಟ ಮಾಡಿ ಕೊನೆ ಗಳಿಗೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದರು ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ, ನಿರ್ಮಾಪಕ ದ್ವಾರಕೀಶ್ ರವರು. ಇದರ ರೋಚಕ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ ನಿಮ್ಮ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲಲ್ಲಿ. ಸತತ ಹದಿನೈದು ಸಿನಿಮಾಗಳ ಸೋಲು, ಹನ್ನೆರಡು ಮನೆಗಳ ಮಾರಾಟ. ದ್ವಾರಕೀಶ್ ರವರಿಗೆ ಪದೇ ಪದೇ ಸೋಲು ಅನುಭವಿಸಲು ಕಾರಣವೇನು? ಕನ್ನಡ ಚಲನಚಿತ್ರರಂಗಕ್ಕೆ ದ್ವಾರಕೀಶ್ ರವರ ಕೊಡುಗೆ ಅಪಾರ. ಸುಮಾರು ಐವತ್ತೆರಡು ವರ್ಷಗಳ ಸುದೀರ್ಘ ಸಿನಿ ಪಯಣದಲ್ಲಿ ಐವತ್ತೆರಡು ಸಿನಿಮಾಗಳನ್ನು ನಿರ್ಮಿಸಿರುವ ಪ್ರಖ್ಯಾತಿ ದ್ವಾರಕೀಶ್ ರವರಿಗಿದೆ. ಕನ್ನಡ ಹಾಗೂ ತಮಿಳು ಚಿತ್ರಗಳಿಗೆ ಬಂಡವಾಳ ಹೂಡಿದ್ದಾರೆ. ಕನ್ನಡದ ಪ್ರಚಂಡ ಕುಳ್ಳ ದ್ವಾರಕೀಶ್ ಸ್ಯಾಂಡಲ್ವುಡ್ನಲ್ಲಿ ಪ್ರಖ್ಯಾತಿಯನ್ನು ಗಳಿಸಿ ಪ್ರಖ್ಯಾತ ಜನಮಾನಸದಲ್ಲಿ ವಿಜೃಂಭಣರಾಗಿದ್ದಾರೆ ದ್ವಾರಕೀಶ್ ರವರು. ಕನ್ನಡ ಚಿತ್ರರಂಗಕ್ಕೆ ಅಪಾರ ಸೇವೆ ಸಲ್ಲಿಸಿದ ದ್ವಾರಕೀಶ್ನ ಕಳೆದುಕೊಂಡು ಕನ್ನಡ ಚಿತ್ರರಂಗ ಬಡವಾಗಿದೆ. ಮೊನ್ನೆಯಷ್ಟೇ ಮತ್ತೋರ್ವ ನಿರ್ಮಾಪಕ ಸೌಂದರ್ಯ ಜಗದೀಶ್ ಸೂಸೈಡ್ ಮಾಡಿಕೊಂಡಿದ್ದರು. ನಟ, ನಿರ್ಮಾಪಕ ಮತ್ತು ನಿರ್ದೇಶಕ ದ್ವಾರಕೀಶ್ ಮತ್ತೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಎಂಬ ಸುದ್ದಿ ಸ್ಯಾಂಡಲ್ವುಡ್ನ ಗಲ್ಲಿಯಲ್ಲಿ ಗುಲ್ಲಾಗಿತ್ತು. ಸಾಲದ ಸುಳಿಯಿಂದ ತಪ್ಪಿಸಿಕೊಳ್ಳಲು ಚಂದನದ ಹಿರಿಯ ನಿರ್ಮಾಪಕ ತಮ್ಮ ಪ್ರೀತಿಯ ಭವ್ಯ ಬಂಗಲೆ ಎಚ್ ಎಸ್ ಆರ್ ಲೇಔಟ್ನ ಭವ್ಯ ಬಂಗಲೆಯನ್ನು ಸುಮಾರು ಹತ್ತೂವರೆ ಕೋಟಿ ರೂಪಾಯಿಗಳಿಗೆ ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ, ನಿರ್ಮಾಪಕ, ನಿರ್ದೇಶಕ ರಿಷಬ್ ಶೆಟ್ಟಿರವರಿಗೆ ಮಾರಾಟ ಮಾಡಿದರು. ಕೋಟಿ ಕೋಟಿ ಸಾಲವನ್ನು ತೀರಿಸದೆ ಒದ್ದಾಡುತ್ತಿದ್ದ ದ್ವಾರಕೀಶ್ ಮತ್ತು ಪುತ್ರ ಯೋಗಿ ಇಬ್ಬರಿಗೆ ಇಳಿದದ್ದು ಒಂದೇ ದಾರಿ, ಕೊನೆಯದಾಗಿ ಕಟ್ಟಿಸಿದ ಎಚ್ ಎಸ್ ಆರ್ ಲೇಔಟ್ನ ಮನೆಯನ್ನು ಮಾರುವುದು. ಕೊನೆಗೆ ಈ ಮನೆಯನ್ನು ಹತ್ತೂವರೆ ಕೋಟಿ ರೂಪಾಯಿಗೆ ರಿಷಬ್ ಶೆಟ್ಟಿರವರಿಗೆ ಮಾರಿದ್ದಾರೆ. ತಮ್ಮ ಕನಸಿನ ಭವ್ಯ ಬಂಗಲೆಯನ್ನು ಹಾಗೂ ಬೆಂಗಳೂರಿನ ಸುಮಾರು ಹನ್ನೆರಡು ಮನೆಗಳನ್ನು ಆರ್ಥಿಕ ಸಂಕಷ್ಟದಿಂದ ಜರ್ಜರಿತರಾಗಿ ದ್ವಾರಕೀಶ್ ಅವರು ಮಾರಾಟ ಮಾಡಿದ್ದಾರೆ. ಸೋತಾಗಲೆಲ್ಲ ಫಿನಿಕ್ಸ್ ರೀತಿ ಮತ್ತೆ ಮತ್ತೆ ಎದ್ದು ಸ್ಯಾಂಡಲ್ವುಡ್ನಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದರು. ಸಣ್ಣ ಪುಟ್ಟ ಹಾಸ್ಯ ಪಾತ್ರಗಳನ್ನು ಮಾಡುತ್ತಿದ್ದ ದ್ವಾರಕೀಶ್ ಅವರು ನಿರ್ಮಾಪಕರಾಗಿ ಭರ್ಜರಿಯಾಗಿ ಯಶಸ್ಸು ಕಂಡು ಸ್ಯಾಂಡಲ್ವುಡ್ನಲ್ಲಿ ಉತ್ತುಂಗ ಸ್ಥಾನದಲ್ಲಿದ್ದರು. ಸಿನಿಮಾ ಮಾಡುವ ಹುಚ್ಚುಟಕ್ಕೆ ಬಿದ್ದ ದ್ವಾರಕೀಶ್ ಅವರು ಗಳಿಸಿದ್ದಕ್ಕಿಂತ ಕಳೆದುಕೊಂಡಿದ್ದ ಹೆಚ್ಚು. ಅದ್ಯಾವ ಮಟ್ಟಿಗೆ ಅಂದರೆ ಮೂರು ವರ್ಷಗಳ ಹಿಂದೆ ಕೊನೆಯದಾಗಿ ಕಟ್ಟಿಸಿದ ಎಚ್ ಎಸ್ ಆರ್ ಲೇಔಟ್ನಲ್ಲಿದ್ದ ಮನೆಯನ್ನು ನಟ ನಿರ್ದೇಶಕ ರಿಷಬ್ ಶೆಟ್ಟಿಗೆ ಮಾರಾಟ ಮಾಡಿದರು. ಬೆಂಗಳೂರಿನಲ್ಲಿ ಒಂದಲ್ಲ ಎರಡಲ್ಲ ಹನ್ನೆರಡು ನಿವೇಶಗಳನ್ನು ಮಾಡಿದ ದ್ವಾರಕೀಶ್ ರವರು ಆರ್ಥಿಕ ಸಂಕಷ್ಟದಿಂದ ಜರ್ಜರಿತರಾಗಿ ಸಾಲ ತೀರಿಸಲಾಗದೆ ಎಲ್ಲವನ್ನ ಮಾರಿಕೊಂಡರು. ತಮ್ಮ ಕೊನೆಯ ದಿನಗಳನ್ನು ಬಾಡಿಗೆ ಮನೆಯಲ್ಲಿ ಕಳೆಯುವಂತಾಯಿತು. ಒಂದು ಕಡೆ ಸಿನಿಮಾ ಮಾಡುವ ಹಠ, ನಾನೇ ಹೆಚ್ಚು ಎನ್ನುವ ಹಮ್ಮು ಬಿಮ್ಮು ಎಲ್ಲ ಸೇರಿ ದ್ವಾರಕೀಶ್ ಸತತ ಸೋಲುಗಳನ್ನು ಅನುಭವಿಸುವಂತಾಯಿತಂತೆ. ಭಾರತೀಯ ಸಿನಿಮಾ ರಂಗದ ಸಾಹಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಜೊತೆಗೆ ಅವರಿಂದ ಭಿನ್ನಾಭಿಪ್ರಾಯ, ಹೊಸಬರನ್ನು ಹಾಕಿಕೊಂಡು ಸಿನಿಮಾ ಮಾಡುವ ಹಠಕ್ಕೆ ದ್ವಾರಕೀಶ್ ಬಿದ್ದರು. ಈ ಹಾದಿಯಲ್ಲಿ ಗಳಿಸಕ್ಕಿಂತ ಹೆಚ್ಚು ಕಳೆದುಕೊಳ್ಳುವಂತಾಯಿತು. ಚೆನ್ನೈನಲ್ಲಿ ಒಂದು ಮನೆ, ಎನ್ ಆರ್ ಕಾಲನಿಯಲ್ಲಿ ಒಂದು ಮನೆ, ಇಂದಿರಾ ನಗರದಲ್ಲಿ ಭವ್ಯವಾದ ಬಂಗಲೆ, ರಾಗಿಗುಡ್ಡದ ಬಳಿ ಸೈಟ್ ಎಲ್ಲವನ್ನ ಮಾರಿ ಸಾಲಕ್ಕೆ ಕಳೆದುಕೊಳ್ಳುವಂತಾಯಿತು. ಒಂದಷ್ಟು ಸಿನಿಮಾಗಳು ಸೋತಾಗ ಸುಮ್ಮನಾಗಿ ಬಿಟ್ಟಿದರೆ ಅಲ್ಪ ಸ್ವಲ್ಪ ಉಳಿಯುತ್ತಿತ್ತೇನೋ. ಕೆಲವರು ಸಿನಿಮಾ ಎನ್ನುವುದು ಜೂಜು ಎನ್ನುತ್ತಾರೆ, ಒಮ್ಮೆ ಇದರ ಹಿಂದೆ ಬಿದ್ದರೆ ಮನೆ ಮಠ ಎಲ್ಲ ಮಾರಿಕೊಳ್ಳಬೇಕಾಗುತ್ತದೆ ಎನ್ನುತ್ತಾರೆ. ದ್ವಾರಕೀಶ್ ವಿಚಾರದಲ್ಲಿ ಇದು ಅಕ್ಷರಶಃ ನಿಜವಾಗಿತ್ತು. ಪ್ರತಿದಿನ ಸಿನಿಮಾ ಮಾಡಬೇಕು, ಪ್ರತಿದಿನ ಸಿನಿಮಾ ಸೆಟ್ನಲ್ಲಿ ಇರಬೇಕು ಎನ್ನುವ ವ್ಯಾಮೋಹ ದ್ವಾರಕೀಶ್ ಅವರಿಗಿತ್ತು. ಈ ಬಗ್ಗೆ ಖುದ್ದು ದ್ವಾರಕೀಶ್ ಅವರು ಸಾಕಷ್ಟು ಬಾರಿ ಪ್ರೆಸ್ ಕಾನ್ಫರೆನ್ಸ್ಗಳಲ್ಲಿ ಹೇಳಿಕೊಂಡಿದ್ದಾರೆ. ಚೆನ್ನೈನ ಮಲೋನಿ ರಸ್ತೆಯಲ್ಲಿ ದ್ವಾರಕೀಶ್ ರವರ ದೊಡ್ಡ ಬಂಗಲೆ ಖರೀದಿಸಿದರು. ಒಂಬತ್ತು ಸಾವಿರ ಚದರ ಜಾಗದಲ್ಲಿದ್ದ ಮನೆ ಅದು. ಮನೆಯಲ್ಲಿ ಒಂದು ಸಣ್ಣ ಬಾರ್ ಕೂಡ ನಿರ್ಮಿಸಿಕೊಂಡಿದ್ದರು. ಬಹಳ ಐಷಾರಾಮಿ ಜೀವನವನ್ನು ಸಾಗಿಸಿದರು. ಬೆಂಗಳೂರಿನ ಪ್ಯಾಲೇಸ್ ಆರ್ಚೆಡ್ನಲ್ಲಿ ಒಂದು ಮನೆಯನ್ನು ಖರೀದಿಸಿದರು ದ್ವಾರಕೀಶ್ ರವರು. ಗುರು ಶಿಷ್ಯರು ಸಿನಿಮಾ ಕೆಲಸಗಳು ಅದೇ ಮನೆಯಿಂದ ನಡೆಯಿತು. ಆದರೆ ಆ ಮನೆಯನ್ನು ಸಹ ಕಳೆದುಕೊಳ್ಳುವಂತಾಯಿತು. ದ್ವಾರಕೀಶ್ ರವರ ಅದ್ಭುತವಾದ ನಟ ವ್ಯಕ್ತಿತ್ವ ಫಿನಿಕ್ಸ್ನಂತೆ ಸಾಕಷ್ಟು ಬಾರಿ ಕೆಳಗೆ ಬಿದ್ದಾಗಲೆಲ್ಲ ಮೇಲೆತ್ತು ತಮ್ಮ ಸಾಹಸಮಯ ಕಾರ್ಯಗಳನ್ನು ಸಾಧಿಸಿಯೇ ತೀರಿದರು. ಒಳ್ಳೆ ಫಿಲ್ಮ್ ಮೇಕರ್ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅದ್ಭುತವಾದ ತಾಂತ್ರಿಕ ಜ್ಞಾನವನ್ನು ಹೊಂದಿದರು. ಆದರೆ ಅದಕ್ಕಾಗಿ ಎಲ್ಲವನ್ನ ಪಣಕ್ಕಿಡುತ್ತಾ ಹೋದರು. ಕೊನೆಗೆ ಖಾಲಿ ಕೈಯಲ್ಲಿ ಕೂರುವಂತಾಯಿತು. ಎಚ್ ಎಸ್ ಆರ್ ಲೇಔಟ್ನ ಮನೆ ಮಾರಾಟ ಮಾಡಿದ ಬಳಿಕ ದ್ವಾರಕೀಶ್ ಅವರು ಎಲೆಕ್ಟ್ರಾನಿಕ್ ಸಿಟಿಯ ಬಳಿಯ ಸ್ಮೈಲ್ ಗ್ರೀನ್ಸ್ ವಿಲ್ಲಾದಲ್ಲಿ ಪುತ್ರ ಯೋಗಿ ಜೊತೆ ವಾಸವಾಗಿದ್ದರು. ಅಲ್ಲಿ ಹೃದಯಘಾತದಿಂದ ಕೊನೆಯ ಉಸಿರೆಳೆದಿದ್ದಾರೆ. ಆಫ್ರಿಕಾದಲ್ಲಿ ಶೀಲಾ ಚಿತ್ರದಿಂದ ದ್ವಾರಕೀಶ್ ಅವರ ಸೋಲಿನ ಸರಣಿ ಪ್ರಾರಂಭವಾಯಿತು. ಅವರಿಗೆ ಸಾಕಷ್ಟು ಜನ ಆಪ್ತ ಬಳಗದವರಿದ್ದಾರೆ. ಮೂವತ್ತು ವರ್ಷಗಳ ತಮ್ಮ ಸಿನಿ ಜರ್ನಿಯಲ್ಲಿ ಸಾಕಷ್ಟು ಹಣ ಆಸ್ತಿ ಸಂಪಾದಿಸಿದರು. ಅದನ್ನೆಲ್ಲ ನೋಡಿ ಯಾರೇ ಸಾಲ ಕೇಳಿದರೂ ಕೊಡ್ತಿದ್ದರು. ಹಾಗಾಗಿ ಸಾಲ ಪಡೆದುಕೊಂಡು ಸಿನಿಮಾಗಳನ್ನು ಮಾಡಿ ಪದೇ ಪದೇ ಸೋತರು. ಆ ಬಳಿಕ ಕೊನೆಗೆ ಕೈ ಹಿಡಿದಿದ್ದು ಸಾಹಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಆಪ್ತ ಮಿತ್ರ ಸಿನಿಮಾ. ಒಂದು ಹಂತದಲ್ಲಿ ದ್ವಾರಕೀಶ್ ಅವರು ನಿರ್ಮಾಣದ ಹದಿನೈದು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಸೋಲುಂಡಿದವು. ಪೆಟ್ಟಿನ ಮೇಲೆ ಪೆಟ್ಟು ಬಿದ್ದು ಎಲ್ಲವನ್ನ ಕಳೆದುಕೊಂಡರು ದ್ವಾರಕೀಶ್. ಕೊನೆಗೆ ಆಪ್ತ ಮಿತ್ರ ಸಿನಿಮಾದಿಂದ ಕೊಂಚ ಚೇತರಿಸಿಕೊಂಡಿದ್ದರು. ಅಲ್ಲಿಗೆ ಸುಮ್ಮನಾಗಿ ಬಿಟ್ಟಿದರೆ ಚೆನ್ನಾಗಿರುತ್ತಿತ್ತೇನೋ ದ್ವಾರಕೀಶ್ ರವರು. ಆದರೂ ಪಟ್ಟು ಬಿಡದೆ ಸಿನಿಮಾವನ್ನು ಮಾಡುತ್ತಲೇ ಹೋದರು. ಮತ್ತೆ ಸಿನಿಮಾಗಳನ್ನು ನಿರ್ಮಾಣ ಮಾಡಿ ಸೋಲುವಂತಾಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದ್ವಾರಕೀಶ್ ಅವರ ಆಯುಷ್ಮಾನ್ ಸಿನಿಮಾ ನಿರ್ಮಿಸಿದರು. ಶಿವರಾಜ್ ಕುಮಾರ್, ರಚಿತಾ ರಾಮ್ ನಟನೆಯ ಚಿತ್ರಕ್ಕೆ ಪಿ ವಾಸು ಆಕ್ಷನ್ ಕಟ್ ಹೇಳಿದರು. ಆದರೆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಗೆಲ್ಲಲಿಲ್ಲ. ಆಗ ವಿತರಕ ಜಯಣ್ಣ ಬಳಿ ಸಾಲ ಪಡೆದಿದರು. ಈ ವಿಚಾರದಲ್ಲಿ ಕಿರಿಕ್ ಸಹ ಆಗಿತ್ತು. ಸಾಲಕ್ಕಾಗಿ ಎಚ್ ಎಸ್ ಆರ್ ಲೇಔಟ್ನ ಮನೆ ಮಾರುವಂತಾಯಿತು. ರಿಷಬ್ ಶೆಟ್ಟಿರವರಿಗೆ ಹತ್ತೂವರೆ ಕೋಟಿ ರೂಪಾಯಿಯನ್ನ ಮನೆ ಮಾರಾಟ ಮಾಡಿದರು. ರಿಷಬ್ ಶೆಟ್ಟಿಯ ಮನೆಯಲ್ಲಿ ಆಸ್ತಿ ರೀತಿ ಇಟ್ಟುಕೊಂಡಿದ್ದಾರೆ. ನಾಗರಬಾವಿ ಮನೆಯಲ್ಲಿ ಸದ್ಯಕ್ಕೆ ವಾಸವಿದ್ದಾರೆ. ಜಯಣ್ಣ ಜೊತೆ ಮೂರು ಸಿನಿಮಾಗಳಿಗೆ ರಿಷಬ್ ಒಪ್ಪಂದ ಮಾಡಿಕೊಂಡಿದ್ದು, ಆ ಲೆಕ್ಕದಲ್ಲಿ ದ್ವಾರಕೀಶ್ ಮನೆ ಸಿಕ್ಕಿದೆ ಎನ್ನಲಾಗುತ್ತೆ. ಕರುನಾಡ ಕುಳ್ಳ ಯಶಸ್ಸಿನ ಉತ್ತುಂಗ ಏರಿಕೆದಂತೆಯೇ ಸೋಲಿನ ಪ್ರಪಾತಕ್ಕೆ ಬಿದ್ದರು. ಒಟ್ಟಾರೆ ಚಿತ್ರರಂಗದಲ್ಲಿ ದ್ವಾರಕೀಶ್ ಅವರದು ಮರೆಯಲಾಗದ ಅಧ್ಯಾಯ. ದ್ವಾರಕೀಶ್ ಅವರ ಕುರಿತಾದ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸ್ಯಾಂಡಲ್ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates Kannada film industry astonishing updates and subscribe to YouTube channel Sandalwood Duniya Plus. ಆತ್ಮೀಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ, ನಿರ್ಮಾಪಕ, ನಿರ್ದೇಶಕ, ಪ್ರಚಂಡ ಕುಳ್ಳಾರೆಂದೇ ಪ್ರಖ್ಯಾತರಾಗಿದ್ದ ದ್ವಾರಕೀಶ್ ಸುದೀರ್ಘ ಐವತ್ತು ವರ್ಷಗಳ ಚಿತ್ರರಂಗಕ್ಕಾಗಿ ದುಡಿದು ಕಲಾ ಸೇವೆ ಮಾಡಿರುವ ದರ್ಶನ್ ರವರು ಇಳಿ ವಯಸ್ಸಿನಲ್ಲಿ ಆರಾಮವಾಗಿ ಸುಖಕರವಾಗಿ ಜೀವನ ಮಾಡಬೇಕಾದ ಸಂದರ್ಭದಲ್ಲಿ ಸಂಕಷ್ಟದ ಜೀವನವನ್ನ ನಡೆಸಿದರು. ಸಾಲ ತೀರಿಸೋಕೆ ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಹದಿನೈದು ಮನೆಗಳನ್ನು ಮಾರಾಟ ಮಾಡಿ ಕೊನೆ ಗಳಿಗೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದರು ಸ್ಯಾಂಡಲ್ವುಡ್ನ ಪ್ರಖ್ಯಾತ ನಟ, ನಿರ್ಮಾಪಕ ದ್ವಾರಕೀಶ್ ರವರು. ಇದರ ರೋಚಕ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿ ನಿಮ್ಮ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲಲ್ಲಿ. ಸತತ ಹದಿನೈದು ಸಿನಿಮಾಗಳ ಸೋಲು, ಹನ್ನೆರಡು ಮನೆಗಳ ಮಾರಾಟ, ದ್ವಾರಕೀಶ್ ರವರಿಗೆ ಪದೇ ಪದೇ ಸೋಲು ಅನುಭವಿಸಲು ಕಾರಣವೇನು? ಕನ್ನಡ ಚಲನಚಿತ್ರರಂಗಕ್ಕೆ ದ್ವಾರಕೀಶ್ ರವರ ಕೊಡುಗೆ ಅಪಾರ. ಸುಮಾರು ಐವತ್ತು.